ಎಲ್ಲರಿಗೂ veeru kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಮೂರನೇ ಸೆಮಿಸ್ಟರ್ ಬಿ ಸಿ ಎ ವಿದ್ಯಾರ್ಥಿಗಳಿಗಾಗಿ ಇಲ್ಲಿ ಕಮ್ಮಾರ ವೀರಭದ್ರಾಚಾರಿ ಜೋಯಿಷನಾದ ಅಂತಕ್ಕಂತಹ ಒಂದು ಕಥಾಭಾಗದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀನಿ. ಗೋರೂರು ರಾಮಸ್ವಾಮಿಯವರು ಬರೆದಿರ್ತಕ್ಕಂತಹ ಇಲ್ಲಿ ಕಮ್ಮಾರ ವೀರಭದ್ರಾಚಾರಿ ಜೋಯಿಷನಾದುದು ಅನ್ನುವಂತಹ ಒಂದು ಕಥಾಭಾಗದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಮೊದಲನೇ ಸೆಮಿಸ್ಟರ್ ಬಿ ಸಿ ಎ ವಿದ್ಯಾರ್ಥಿಗಳಿಗೂ ನನ್ನ ಚಾನೆಲ್ ಬಗ್ಗೆ ತಿಳಿಸಿ, ಯಾಕೆಂದ್ರೆ ಅವ್ರಿಗೂ ಕೂಡ ಅನೇಕ ಪದ್ಯಗಳು, ಪಾಠಗಳು, ಕಥಾಭಾಗಗಳು ಎಲ್ಲವೂ ಕೂಡ ಮುಗಿಸಿದ್ದೇನೆ. ಅವ್ರಿಗೂ ಕೂಡ ನನ್ನ ಚಾನೆಲ್ ಅಲ್ಲಿ ನೀವು ನನ್ನ ಚಾನೆಲ್ ಬಗ್ಗೆ ಮಾಹಿತಿಯನ್ನ ನೀಡಿದ್ರೆ ಅವ್ರಿಗೂ ಒಂದ್ ಕಡೆ ಸದುಪಯೋಗ ಅದರ ಉಪಯೋಗ ಪಟ್ಕೋಬಹುದು ನನ್ನ ಚಾನೆಲ್ ಕಡೆಯಿಂದ ಅಂತ ಹೇಳ್ತಾ, ಹಾಗೇನೆ ನಿಮ್ಗೆ ಇನ್ನು ಮೂರನೇ ಸೆಮಿಸ್ಟರ್ ವಿದ್ಯಾರ್ಥಿಗಳು ಯಾವ್ಯಾವ ಕಾಲೇಜುಗಳಲ್ಲಿದ್ದಾರೆ ನಾರ್ತ್ ಬೆಂಗಳೂರು ನಾರ್ತ್ ಯೂನಿವರ್ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಆ ವಿದ್ಯಾರ್ಥಿಗಳಿಗೆ ತಿಳಿಸಿ ಅಂತ ಹೇಳ್ತಾ, ಹಾಗೇನೆ ನಾನು ಎಲ್ಲಾ ನನ್ನ ತರಗತಿಯಲ್ಲೂ ಕೂಡ ನನ್ನ ಆಶಯವನ್ನ ಹೇಳಿ ಆನಂತರ ಮುಂದುವರಿಸ್ತಕ್ಕಂಥದ್ದು. ಹಾಗಾಗಿ ಈ ಒಂದು ನೋಡಿ, ವೀರಭದ್ರಾಚಾರಿ ಎಲ್ಲೋ ಒಂದ್ ಕಡೆ ಜೋಯಿಷನಾದುದು ಅಂತ, ಅವನ ಕೆಲ್ಸನೇ ಬೇರೆ. ನೋಡಿ, ಕಮ್ಮಾರ ವೀರಭದ್ರಾಚಾರಿ ಇಲ್ಲಿ ಜೋಯಿಷನಾದದ್ದು. ಹೇಗೆ ಕಮ್ಮಾರಿಕೆಯ ಕೆಲಸವನ್ನ ಬಿಟ್ಟು ಜೋಯಿಷನಾಗೋದಕ್ಕೆ ಏಕ್ ಹೋಗ್ತಾನೆ, ಏನು ಅವನ ಧಾವಂತ ಏನು, ಇವೆಲ್ಲಾ ವಿಚಾರಗಳನ್ನ ತಿಳ್ಕೊಳ್ತಾ ಹೋಗೋಣ ಇವತ್ತಿನ ತರಗತಿಯಲ್ಲಿ. ಹಾಗಾದ್ರೆ ಮೊದಲಿಗೆ ಆಶಯವನ್ನ ಗಮನಿಸೋದಾದ್ರೆ ನೋಡಿ, ಪರಂಪರೆಯಿಂದ ಬಂದ ವೃತ್ತಿಯನ್ನ ಯಾರಿಂದಲೂ ಬದಲಾಯಿಸಲಾಗುವುದಿಲ್ಲ ಅನ್ನುವಂತ ಒಂದು ನಂಬಿಕೆ ಇದೆ ಎಂಬುದಕ್ಕೆ ಈ ಕತೆ ನೇರ ನಿದರ್ಶನವಾಗಿದೆ ಅಂತಕ್ಕಂಥದ್ದು. ನೋಡಿ, ಪರಂಪರೆಯಿಂದ ಬಂದಿರತಕ್ಕಂಥದ್ದು, ತಾತ ಮುತ್ತಾತ ತಾತ, ಹೀಗೆ ಈ ತರದ ಕಾಲ, ತಾತ ಆಗಿರೋದು ಮುತ್ತಾತ, ಹೀಗೆ ಅಪ್ಪ, ಈ ತರದ ಒಂದು ತಲೆ ತಲೆಮಾರುಗಳಿಂದ ಬಂದಿರತಕ್ಕಂಥದ್ದು, ಪರಂಪರೆಯಿಂದ ಬಂದಿರತಕ್ಕಂಥ ಒಂದು ವೃತ್ತಿಯನ್ನ ಯಾರಿಂದಲೂ ಕೂಡ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಈ ಒಂದು ಕಥಾಭಾಗ ನೇರ ನಿದರ್ಶನವಾಗುತ್ತದೆ ಅಂತಕ್ಕಂಥದ್ದು. ಹಾಗೇನೆ ಕಮ್ಮಾರನಾಗಿದ್ದ ವೀರಭದ್ರಾಚಾರಿ ಹಣದ ಆಸೆಯಿಂದ ಅವನೇನ್ ಮಾಡ್ತಾ ಇದ್ದಾನೆ, ಜೋಯಿಸನಾಗಲು ಹೊರಟು ಮತ್ತೆ ಕಮ್ಮಾರನಾಗಿ ಬಿಡುವಂತಹ ಒಂದು ಧಾವಂತ ಈ ಒಂದು ಕಥಾಭಾಗದಲ್ಲಿ ನೋಡ್ಬೋದು. ಹೇಗೆ ಅವನು ಕಮ್ಮಾರನಾಗಿದ್ದು ನಂತರ ಜೋಯಿಷನಾಗ್ತಾನೆ ಅಂತದ್ರ ಬಗ್ಗೆನೂ ಕೂಡ ನಾವು ಮುಂದಿನ ಆ ತರಗತಿಗಳಲ್ಲಿ ಅದ್ರ ಬಗ್ಗೆನೂ ಕೂಡ ನಾನು ನಿಮ್ಗೆ ಚರ್ಚೆ ಮಾಡ್ತೇನೆ. ಹಾಗಾದ್ರೆ ಈ ಕಥಾಭಾಗದಲ್ಲಿ ಬರ್ತಕ್ಕಂತಹ ಪಾತ್ರಗಳನ್ನ ನಾವು ನೋಡಿದ್ರೆ ಇಡೀ ಪ ಈ ಕಥಾಭಾಗದ ಕಥಾನಾಯಕ ಅಂತಾನೆ ನಾವು ಕರಿತೀವಿ ವೀರಭದ್ರಾಚಾರಿಯನ್ನ.
ಹಾಗನೇ ಇಡೀ ಕಥೆಯ ಕೇಂದ್ರ ಬಿಂದು ವೀರಭದ್ರಾಚಾರಿ. ಹಾಗಾಗಿ ಪೂಜಾರಿ ನರಸಿಂಹಯ್ಯ, ಜೋಯಿಷ, ಹಾಗೆ ಪೂಜಾರಿ ನರಸಿಂಹಯ್ಯನ ಹೆಂಡತಿ, ಹೀಗೆ ಅನೇಕ ಪಾತ್ರಗಳು ಬಂದು ಹೋಗ್ತವೆ. ಆದ್ರೆ ಇಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥ ಪಾತ್ರಗಳು ಇವು ಅಂತಕ್ಕಂಥದ್ದು. ಹಾಗೆ ನಾನು ಪ್ರಮುಖ ಅಂಶಗಳಲ್ಲಿ ಹೇಳಿದ್ದೀನಿ. ಹಾಗಾಗಿ ಪರೀಕ್ಷೆಯಲ್ಲಿ ಈ ಒಂದು ಕಥಾಭಾಗದಿಂದ ನಿಮಗೆ ಹತ್ತು ಅಂಕಗಳು ಕಟ್ಟಿಟ್ಟ ಬುತ್ತಿ. ಯಾವುದೇ ಕಾರಣಕ್ಕೂ ಈ ಒಂದು ಕಥಾಭಾಗವನ್ನ ಕೇಳಿಸ್ಕೊಳ್ಳೋದನ್ನ ಬರಿಬೇಡಿ, ಯಾಕೆಂದ್ರೆ ಹತ್ತು ಅಂಕಗಳಿಗೆ ಕೇಳೇ ಕೇಳ್ತಾರೆ. ಇನ್ನೊಂದು ನೆನಪೇ ಇಟ್ಕೊಂಡಿರ್ಬೇಕು ನೀವು ಮೂರನೇ ಸೆಮಿಸ್ಟರ್ ಅಲ್ಲಿ ಏನಪ್ಪಾ ಅಂದ್ರೆ, ಈ ಎರಡು ಅಂಕದ ಪ್ರಶ್ನೆಗಳು ಬರ್ತಕ್ಕಂಥದ್ದು ಬರೀ ಪದ್ಯ ಭಾಗಗಳಲ್ಲಿ, ಬರೀ ಪದ್ಯ ಭಾಗಗಳಲ್ಲಿ ಮಾತ್ರ ಟಿಪ್ಪಣಿಗೆ ಕೇಳ್ತಾರೆ. ಹಾಗಾಗಿ ಇವೆಲ್ಲವೂ ಕೂಡ ನಿಮಗೆ ಹತ್ತು ಅಂಕಗಳಿಗೆ ಬರುವ ಸಾಧ್ಯತೆ ತುಂಬಾ ಇರುತ್ತೆ. ನಾಲ್ಕು ಅಂಕಗಳಿಗೆ ಕೇಳ್ತಾರೆ, ಹತ್ತು ಅಂಕಗಳಿಗೆ ಕೇಳ್ತಾರೆ, ಮರಿಬಾರ್ದು. ಹಾಗಾಗಿ ಈಗ ಕಥಾಭಾಗಕ್ಕೆ ಹೋಗೋಣ. ನೋಡಿ, ಕಮ್ಮಾರ ವೀರಭದ್ರಾಚಾರ್ಯ ಬಗ್ಗೆ ಅವನ ಕೆಲಸ, ಅವನು ಎಷ್ಟರ ಮಟ್ಟಿಗೆ, ಅವನು ಯಾವ ರೀತಿ ಇದ್ದ, ಅವನು ಭೌತಿಕವಾಗಿ ಹೇಗಿದ್ದ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ನೋಡಿ, ಅಲ್ಲಿ ನಮ್ಮೂರ ನಿರೂಪಕರೇ ಹೇಳ್ತಾ ಇದ್ದಾರೆ, ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಅದ್ಭುತವಾಗಿ ಆ ನಮ್ಮ ಯಾರು ಕಮ್ಮಾರ ವೀರಭದ್ರಾಚಾರ್ಯ ಬಗ್ಗೆ ಅದ್ಭುತವಾಗಿ ಇಲ್ಲಿ ಹೇಳ್ತಾ ಹೋಗ್ತಾ ಇದ್ದಾರೆ. ನೋಡಿ, ನಮ್ಮೂರ ಕಮ್ಮಾರ ವೀರಭದ್ರಾಚಾರಿ ಹೇಗಿದ್ದ ವೀರಭದ್ರಾಚಾರಿ ಅಂದ್ರೆ ಒಳ್ಳೆ ಕಟ್ಟುಮಸ್ತಾದ ಆಳು. ಅವನಿಗೆ ಅನೇಕ ಬಗೆಯ ಕೆಲಸಗಳು ಬರುತ್ತಿದ್ದರಿಂದ ಅವನನ್ನು ನಾವು ಸರ್ವ ಇಲ್ಲಿ ಸರ್ವತಂತ್ರ ಇಲ್ಲಿ ಸ್ವತಂತ್ರನೆಂದು ಕರೆಯುತ್ತಿದ್ದೆವು ಅಂತಕ್ಕಂಥದ್ದು. ನೋಡಿ, ಎಲ್ಲ ಒಂದ್ ಕಡೆ ಸರ್ವತಂತ್ರ ಸ್ವತಂತ್ರನೆಂದು ಅವನನ್ನ ಕರೀತಾ ಇದ್ದೋ. ಯಾಕೆ ನಿರೂಪಕರು ಈ ರೀತಿ ಹೇಳ್ತಾ ಇದಾರಪ್ಪ ಅಂದ್ರೆ, ಅವನು ಸಕಲ ವಿದ್ಯೆ ಪಾರಂಗತ, ಸಕಲ ಕಾಯಕದ ಪಾರಂಗತ ಅಥವಾ ಸಕಲ ಕಾರ್ಯಗಳನ್ನ ಬಲ್ಲವನಾಗಿದ್ದ ಯಾರು? ವೀರಭದ್ರಾಚಾರಿ. ಅದಕ್ಕೆ ಈ ರೀತಿ ಕರಿತಾ ಇದ್ದಾರೆ. ನೋಡಿ, ಕಬ್ಬಿಣದ ಇಲ್ಲಿ ಕೆಲಸ ಮಾಡುವುದರಲ್ಲಿ ಅವನು ಯಾವಾಗಲೂ ನಿಸ್ಸೀಮ. ಸಾಧಾರಣವಾಗಿ ಕಮ್ಮಾರರು ತಾವು ಕಬ್ಬಿಣವನ್ನ ಕಾಯಿಸುತ್ತಾ, ಉದಾಹರಣೆಗೆ ನಾವು ಆಚಾರಿಗಳು ಅಂತ ನಾವು ಗಮನಿಸಿರ್ತೀವಿ, ಹಳ್ಳಿಯಲ್ಲಿ ಈ ಕುಲುಮೆಯನ್ನ ಇಟ್ಕೊಂಡಿರ್ತಾರೆ. ಅಲ್ಲಿ ಹಿಂದೆ ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ಆ ಇಲ್ಲಿ ಆ ಕುಡುಗೋಲನ್ನ ಅಲ್ಲಿ ಎಲ್ಲೋ ಒಂದ್ ಕಡೆ ತಡ್ಸ್ತಕ್ಕಂಥದ್ದು, ಅದನ್ನೆಲ್ಲ ಶಾರ್ಪ್ ಮಾಡ್ಸೋದಕ್ಕೆ ಎಲ್ಲ ತಗೊಂಡು ಹೋಗ್ತಾ ಇದ್ರು. ಹಾಗಾಗಿ ಹೀಗೆ ನಾವು ಯಾವ್ದ್ಯಾವ್ದು ಕೃಷಿಗೆ ಉಪಕರಣಗಳನ್ನ ಆರೆಕೋಲ ಆಗಿರ್ಬೋದು, ಇವನ್ನೆಲ್ಲ ತಡ್ಸೋದಕ್ಕೆ ಅವ್ರಿಗೆ ಎಲ್ಲದಕ್ಕೂ ಕೂಡ ತಗೊಂಡು ಹೋಗ್ತಾ ಇದ್ರು. ಆ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥವ್ರು ಇಲ್ಲಿ ಕಮ್ಮಾರಿಕೆ ಮಾಡ್ತಾ ಇರ್ತಕ್ಕಂಥವ್ರು ಅಂತ ನಾವು ಇಲ್ಲಿ ಗಮನಿಸ್ಬೋದು. ಹಾಗಾದ್ರೆ ಕಬ್ಬಿಣದ ಕೆಲಸ ಅಂದ್ರೆ ಅದರಲ್ಲಿ ಇವನು ನಿಸ್ಸೀಮನಾಗಿದ್ದ.
ಉದಾಹರಣೆಗೆ ನೀವು ಕಾಟೇರ ಸಿನಿಮಾ ನೋಡಿದ್ರೆ ಈ ಒಂದು ಕಮ್ಮಾರಿಕೆ ಅಂದ್ರೆ ಅದ್ರ ಕೆಲಸ ಏನು, ಅವ್ರ ಕೆಲಸ ಅನ್ನೋದು ನಮ್ಗೆ ಇಲ್ಲಿ ಗಮನಿಸ ಗಮನ ಗೊತ್ತಾಗುತ್ತೆ ನಿಮ್ಗೆ ಸುಲಭವಾಗಿ ಅಂತ ಹೇಳ್ತಾ, ಹಾಗಾಗಿ ಕಬ್ಬಿಣದ ಕೆಲಸ ಮಾಡುವಲ್ಲಿ ನಮ್ಮ ಯಾರೋ ವೀರಭದ್ರಾಚಾರಿ ನಿಸ್ಸೀಮನಾಗಿದ್ದ. ನೋಡಿ, ಕೊಡತಿಯಿಂದ ಒಡೆಯಲು ಇವ್ರ ಕೆಲವರು ಇಲ್ಲಿ ಆಚಾರಿಗಳು ಏನ್ ಮಾಡ್ತಾರಪ್ಪ ಅಂದ್ರೆ ಸುತ್ತಿಗೆಯಿಂದ ಏನಪ್ಪಾ ಅಂದ್ರೆ ಕಬ್ಬಿಣವನ್ನ ಒಡಿಬೇಕಾದ್ರೆ ಎಲ್ಲೋ ಒಂದ್ ಕಡೆ ತಾವು ಸುಸ್ತಾಗ್ತೀವಿ ಅಂತ ಹೇಳಿ ಅಲ್ಲಿ ಬೇರೆಯವರಿಗೆ ಕೊಡ್ತಾ ಇರ್ತಕ್ಕಂಥ ಕೆಲವರು ಇದ್ರು. ಆದ್ರೆ ನಮ್ಮ ಇಲ್ಲಿ ವೀರಭದ್ರಾಚಾರಿ ಆಗಲ್ಲ. ನಿರೂಪಕರು ಹೇಳ್ತಾ ಇದ್ರೆ ನಮ್ಮೂರ ವೀರಭದ್ರಾಚಾರಿ ಎತ್ತಲಾರದ ಕೊಡತಿಯೇ ಇಲ್ಲ. ನಾವೇನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ ಒಂದ್ ರೀತಿಯಲ್ಲಿ ಸುತ್ತಿಗೆ, ಯಾಕೆಂದ್ರೆ ಕಬ್ಬಿಣ ಕಾಯ್ದಿರ್ತಕ್ಕಂತಹ ಕಬ್ಬಿಣವನ್ನ ಎಲ್ಲೋ ಒಂದ್ ಕಡೆ ಇಲ್ಲಿ ಆ ಚೂಪು ಮಾಡುವುದಕ್ಕೆ ಬಲವಾಗಿ ಎತ್ತಿ ಅದರ ಮೇಲೆ ಹೊಡಿತಾ ಇದ್ರು. ಅದಕ್ಕೆ ಕೊಡತಿ ಅಂತ ಇಲ್ಲಿ ಗಮನಿಸ್ತಾ ಇದ್ದಾರೆ. ನಮ್ ಕಡೆ ಎಲ್ಲ ಸುತ್ತಿಗೆ ಅಂತನೂ ಕೂಡ ನಾವು ಕರಿತೀವಿ. ಹಾಗೇನೆ ಉಳಿದ ಈ ಬಡಹಾಳುಗಳು ಏದುತ್ತಾ ಕೊಡತಿಯನ್ನ ಭಾರವೇ ಹೊರಲಾಗದೆ ಓಲಾಡುತ್ತಿದ್ದರು. ಆದರೆ ವೀರಭದ್ರಾಚಾರಿ ಮಾತ್ರ ಲೀಲಾಜಾಲವಾಗಿ ಆ ಕೊಡತಿಯನ್ನ ಎತ್ತಿ ಕಬ್ಬಿಣದ ಮೇಲೆ ಹೊಡಿತಾ ಇದ್ದ ಅಂತಕ್ಕಂಥದ್ದು. ಅದರಲ್ಲೂ ಕೂಡ ಅವನು ಹೊಡೆಯುವಂತಹ ವೇಗಕ್ಕೆ ಆ ಕಾಯ್ದ ಕಬ್ಬಿಣದೆಲ್ಲ ಇದ್ದಂತಹ ಕಿಡಿಗಳು ಒಂದ್ ರೀತಿಯಲ್ಲಿ ಹೂವಿನ ರೀತಿಯಲ್ಲಿ ಅಥವಾ ಮಳೆ ಸಂದರ್ಭದಲ್ಲಿ ಸಿಡಿಲಿನ ರೀತಿಯಲ್ಲಿ ಆ ಕಡೆ ಈ ಕಡೆ ಸಿಡಿತಾ ಇರ್ತಕ್ಕಂಥದ್ದು. ಕಬ್ಬಿಲಿ ಕೆಂಪು ಕೆಂಡದ ಉಂಡೆಗಳಂತೆ ಎಲ್ಲೋ ಒಂದ್ ಕಡೆ ಆ ಕಡೆ ಈ ಕಡೆ ಆರ್ತಾ ಇದ್ದೋ. ಅದ್ರೊಳಗೂ ಕೂಡ ಒಂದ್ ಕಡೆ <coughs> ನಿತ್ಯವೂ ಕೂಡ ಮಬ್ಬುಗತ್ತಲಾದರೆ ಒಂದ್ ರೀತಿಯಲ್ಲಿ ಪಟಾಕಿ ಸಿಡಿದಂತಹ ಒಂದು ವಾತಾವರಣವಾಗ್ತಾ ಇತ್ತು. ಆ ಒಂದು ಇದನ್ನ ಆ ಒಂದು ದೃಶ್ಯವನ್ನ ನೋಡೋದಕ್ಕೆ ಅಲ್ಲಿ ನಿತ್ಯವೂ ಬಾಣಾಸುರನ ಇಲ್ಲಿ ನಯನ ಮನೋಹರ ಇಲ್ಲಿ ಒಂದು ದೃಶ್ಯ ಒಂದು ಪ್ರದರ್ಶನವಾಗ್ತಾ ಇತ್ತು. ಮಬ್ಬು ಬೆಳಕಿನಲ್ಲಿ ಸೊಂಟದವರೆಗೆ ಮಾತ್ರ ಅವನು ಯಾವ ರೀತಿ ಬಟ್ಟೆಯನ್ನ ಹಾಕೊಳ್ತಾ ಇದ್ದ ಅಂದ್ರೆ ಆ ಒಂದು ಕಮ್ಮಾರಿಕೆ ಕೆಲಸವನ್ನ ಮಾಡ್ಬೇಕಾದ್ರೆ ಒಂದು ಸೊಂಟದವರೆಗೆ ಮಾತ್ರ ಒಂದು ಚೌಕವನ್ನ ಸುತ್ತಿಕೊಂಡು ಕಾದ ಕಬ್ಬಿಣದಿಂದ ಆರುತ್ತಿರುವ ಕಿಡಿ ಕಿಡಿ ಬಾಣಗಳು ತನ್ನ ಮೈ ಮೇಲೆ ಪುಷ್ಪವೃಷ್ಟಿಯನ್ನ ಮಾಡುತ್ತಿದ್ದವು. ನೋಡಿ, ಆ ವೀರಭದ್ರಾಚಾರ್ಯ ಮೈ ಮೇಲೆ ಅವನು ಸುತ್ತಿಗೆಯಿಂದ ಹೊಡಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕಾದ ಕಬ್ಬಿಣದ ಕಿಡಿ ಕಿಡಿಗಳು ಪುಷ್ಪವೃಷ್ಟಿಯನ್ನ ಮಾಡ್ತಾ ಇದ್ದವು ಅವನ ಮೇಲೆ ಅಂತ ಹೂವಿನ ಹಾಗೆ ಬೀಳ್ತಾ ಇದ್ದವು ಅಂತಕ್ಕಂಥದ್ದನ್ನ ಕವಿ ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಹಾಗೇನೆ ಎಲ್ಲ ಒಂದ್ ಕಡೆ ಅರೆ ಇಲ್ಲಿ ಒಂದ್ ಅವನ್ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಸುಮಾರು ಒಂದ್ ಕಡೆ ಕಮ್ಮಾರಿಕೆ ಈ ಬಾಲಕರೆಲ್ಲರೂ ಕೂಡ ಅಲ್ಲಿ ಬಂದು ಆ ಮಬ್ಬುಗತ್ತಲಲ್ಲಿ ನೋಡ್ತಾ ಇದ್ರು. ಆ ನೋಡ್ತಾ ಇರ್ತಕ್ಕಂಥ ಮಬ್ಬುಗತ್ತಲಲ್ಲ ಆ ಬಾಲಕರಿಗೆ ಒಂದು ರೀತಿಯಲ್ಲಿ ಅಲ್ಲಾವುದೀನನ ಈ ಮಾಯಾದ್ವೀಪದ ಮಾಂತ್ರಿಕನಂತೆ ತೋರುತ್ತಿದ್ದ. ಯಾರು? ನಮ್ಮ ವೀರಭದ್ರಾಚಾರಿ. ಆ ಊರಿನ ಮಕ್ಕಳಿಗೆ ಯಾವ ರೀತಿ ತೋರ್ತಾ ಇದ್ನಪ್ಪ ಅಂದ್ರೆ ಅಲ್ಲಾವುದ್ದೀನನ ಮಾಯಾದ್ವೀಪದ ಮಾಂತ್ರಿಕನಂತೆ ತೋರುತ್ತಿದ್ದ ಅಂತಕ್ಕಂಥದ್ದು. ಒಂದ್ ರೀತಿ ಮಾಂತ್ರಿಕನೇ ಆಗಿದೆ. ಯಾಕಂದ್ರೆ ಸಕಲ ವಿದ್ಯೆಗಳನ್ನ ಕಲ್ತಿರ್ತಕ್ಕಂಥವನಾಗಿದ್ದ. ಎಲ್ಲಾ ಕೆಲಸವೂ ಕೂಡ ಸಕಲ ಕಲವಲ್ಲಭ ಅಂತ ನಾವೇನ್ ಕರಿತೀವಿ, ಇಲ್ಲಿ ಸಕಲ ಕರ್ಮಗಳನ್ನ ಕಲ್ತಿರ್ತಕ್ಕಂಥವನು. ಕರ್ಮ ಅಂದ್ರೆ ಕೆಲಸ, ಎಲ್ಲಾ ಕೆಲಸವೂ ಗೊತ್ತಿರ್ತಕ್ಕಂಥವನು ನಮ್ಮ ವೀರಭದ್ರಾಚಾರಿ ಅಂತ ನಿರೂಪಕರೇ ಹೇಳ್ತಾ ಇದ್ದಾರೆ. ನೀವು ಕಥಾಭಾಗವನ್ನ ಮುಂದೆ ಮುಂದೆ ನೋಡ್ತಾ ಹೋದ್ರೆ ಹೌದು, ಇವನು ಸಕಲ ವಿದ್ಯೆ ಪಾರಂಗತ ಅಂತಾನೆ ನಾವು ಕರಿಬೋದು. ಯಾರನ್ನ? ವೀರಭದ್ರಾಚಾರಿಯನ್ನ. ಹಾಗಾಗಿ ವೀರಭದ್ರಾಚಾರಿಯನ್ನ ನಾವು ಎಲ್ಲ ಒಂದ್ ಕಡೆ ಅವನನ್ನ ಇಲ್ಲಿ ಸ ಇಲ್ಲಿ ಸರ್ವತಂತ್ರ ಸ್ವತಂತ್ರನೆಂದು ಹೇಳಿದ್ದು ಯಾಕೆಂದ್ರೆ ಅವನು ತುಂಬಾ ಚಾತುರ್ಯನಾಗಿದ್ದ, ತುಂಬಾ ಬುದ್ಧಿವಂತನಾಗಿರ್ತಾನೆ. ನೋಡಿ, ಒಂದ್ ಕಡೆ ಇಲ್ಲಿ ಇವನನ್ನ ಯಾರಿಗೆ ಹೋಲಿಕೆ ಮಾಡಿದಾರಪ್ಪ ಅಂದ್ರೆ ವೇದಾಂತ ದೇಶಿಕರು ಅನ್ನುವಂತಹ ವ್ಯಕ್ತಿಗೆ ಇವನನ್ನ ಎಲ್ಲೋ ಒಂದ್ ಕಡೆ ಹೋಲಿಕೆ ಮಾಡಿದ್ದಾರೆ. ಯಾಕೆಂದ್ರೆ ಒಂದ್ ರೀತಿಲಿ ಈ ವೇದಾಂತ ದೇಶಿಕರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಇಲ್ಲಿ ಸರಿಯಾಗಿ ಪಾದರಕ್ಷೆಯನ್ನ ಹೊಲೆದು ಕಸುಬುದಾರರಿಗೆ ಪಾಠವನ್ನ ಕಲಿಸಿದ್ರಂತೆ. ಸರಿಯಾಗಿ ಪಾದರಕ್ಷೆಯನ್ನ ಹೊಲೆದು ಕಸುಬುದಾರರಿಗೇನೆ ಪಾಠವನ್ನ ಕಲಿಸಿದ್ರಂತೆ. ಅದಕ್ಕೆ ಅವ್ರಿಗೆ ವೇದಾಂತ ದೇಶಿಕರಿಗೆ ಈ ಎಲ್ಲೋ ಒಂದ್ ಕಡೆ ಕರ್ಮ ಕುಶಲನಾಗಿರಬೇಕೆಂದು, ಅದಕ್ಕೆ ಅವ್ರಿಗೆ ಸರ್ವತಂತ್ರ ಸ್ವತಂತ್ರನೆಂಬ ಬಿರುದು ವೇದಾಂತ ದೇಶಿಕರಿಗಿತ್ತು. ಆ ಬಿರುದನ್ನ ನಿರೂಪಕರಲ್ಲಿ ವೀರಭದ್ರಾಚಾರಿಗೆ ಅನ್ವಯಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಯಾಕೆಂದ್ರೆ ವೀರಭದ್ರಾಚಾರಿ ಇದಾನಲ್ಲ, ಇವನು ಪ್ರತಿಯೊಂದು ಕೆಲಸವನ್ನ ತಾನೇ ಮಾಡುವುದು ಎನ್ನುವುದು ಅವನ ಸ್ವಭಾವವಾಗಿತ್ತೆ. ಈ ಎಲ್ಲಾ ಕೆಲಸವನ್ನ ನಾನೇ ಮಾಡುವಂತ ಮಾಡುತ್ತೇನೆ ಅನ್ನುವ ಒಂದು ಸ್ವಭಾವ ಅವನಲ್ಲಿ ಇತ್ತು ಅಂತಕ್ಕಂಥದ್ದು. ಉದಾಹರಣೆಗೆ ನಾವಿಲ್ಲಿ ಗಮನಿಸೋದಾದ್ರೆ ಮಹಾತ್ಮ ಗಾಂಧೀಜಿಯವರು ತಮ್ಮ ಕಾರ್ಯಕ್ಕಾಗಿ ಇತರರನ್ನ ಅಪೇಕ್ಷಿಸಬಾರದು ಎಂದು ಹೇಳುತ್ತಿದ್ರು. ಆದ್ರೆ ಕಮ್ಮಾರ ವೀರಭದ್ರಾಚಾರ್ಯು ಅದಕ್ಕೆ ತಕ್ಕ ತತ್ವ ಅದೊಂದು ತತ್ವ ಎಂಬುದು ಅವನಿಗೆ ತಿಳಿದಿರಲಿಲ್ಲ. ಯಾಕೆಂದ್ರೆ ಅವನಿಗೊಂದ್ ಕಡೆ ಮಹಾತ್ಮ ಗಾಂಧೀಜಿಯವರು ಏನ್ ಮಾಡ್ತಾರೆ, ಯಾವುದೇ ಕೆಲಸಕ್ಕೂ ಕೂಡ ನಾವು ಬೇರೆಯವರನ್ನ ಬೇರೆಯವರನ್ನ ಅಪೇಕ್ಷಿಸಬಾರ್ದು, ಅವರು ನಮಗ್ ಮಾಡ್ಕೊಡ್ತಾರೆ ಅಂತಕ್ಕಂಥದ್ದು, ಅಥವಾ ಬೇರೆಯವರ ಮೇಲೆ ಎಲ್ಲೋ ಒಂದ್ ಕಡೆ ನಾವು ಇಲ್ಲಿ ಆ ಒಂದ್ ರೀತಿಲಿ ಒತ್ತಡ ಇರಬಾರ್ದು, ಅಥವಾ ಅವರ ಹೇಳ್ದಂಗೆ ಅಥವಾ ಅವ್ರು ಬರ್ತಾರೆ ಮಾಡ್ಕೊಡ್ತಾರೆ ಅಂತಕ್ಕಂಥ ಒಂದು ಮನೋಭಾವ ಇರಬಾರ್ದು ಅಂತಕ್ಕಂಥದ್ದನ್ನ, ಅಥವಾ ಬೇರೆಯವರ ಮೇಲೆ ಎಲ್ಲೋ ಒಂದ್ ಕಡೆ ನಾವು ಅವಲಂಬಿತವಾಗಿರ್ಬಾರ್ದು ಅನ್ನೋದು ಮಹಾತ್ಮ ಗಾಂಧೀಜಿಯವ್ರದ್ದು ಒಂದು ತತ್ವ ಆಗಿದ್ರೆ, ಅದೇ ರೀತಿಯ ಒಂದು ತತ್ವವನ್ನ ಅಳವಡಿಸ್ಕೊಂಡಿರ್ತಕ್ಕಂಥವ್ನು ಯಾರಪ್ಪ ಅಂದ್ರೆ ನಮ್ಮ ವೀರಭದ್ರಾಚಾರ್ಯ. ಯಾಕೆಂದ್ರೆ ಎಲ್ಲಾ ಕೆಲಸವೂ ಕೂಡ ಅವನು ನಾನು ಮಾಡ್ತೀನಿ ಅನ್ನೋ ಒಂದು ಸ್ವಭಾವ ಇತ್ತು. ಅದು ಒಂದು ಅದ್ಭುತವಾದಂತ ವ್ಯಕ್ತಿತ್ವ ರೂಪಿಸ್ಕೊಂಡಿದ್ದವನು ಯಾರಪ್ಪ ಅಂದ್ರೆ ವೀರಭದ್ರಾಚಾರಿ.
ಯಾಕೆಂದ್ರೆ ಒಂದ್ ಕಡೆ ಇದೊಂದು ಒಳ್ಳೆಯ ಗುಣ ತತ್ವ ಎಂದು ಯಾರಿಗಾದರೂ ಅವನಿಗೆ ಹೇಳಿದ್ದರೆ ಅದು ಅವನಿಗೆ ಅರ್ಥವಾಗುತ್ತಿರಲಿಲ್ಲ. ಯಾಕೆಂದ್ರೆ ಅವನೇ ಎಲ್ಲಾ ಕೆಲಸಗಳನ್ನ ಮಾಡೋದಕ್ಕೆ ಮುಂದಾಗುತ್ತಿದ್ದ. ಹೇಗೆ ಅವನ ಏನ್ ಸರ್ ಇಷ್ಟೆಲ್ಲ ಸಾಮರ್ಥ್ಯ ಇತ್ತ ಅವನಿಗೆ? ಖಂಡಿತ ನೋಡಿ, ಅವನು ಮಾಡುವಂತಹ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಇಲ್ಲಿ ನಿರ್ವಹಿಸ್ತಾ ಇದ್ದ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ನೋಡಿ, ಅವನೇನಾದ್ರೂ ಬಾಚಿಯನ್ನ ಹಿಡಿದುಕೊಂಡು ಅವನು ಮರ ಕೆತ್ತಲು ಪ್ರಾರಂಭಿಸಿದ್ರೆ, ಮರವನ್ನ ಕೆತ್ತಲಿಕ್ಕೆ ಬಾಚಿಯನ್ನ ಹಿಡ್ಕೊಂಡು ಪ್ರಾರಂಭಿಸಿದ್ರೆ ಒಂದು ಅಳಿಗೆ ಸುಮಾರು ಎತ್ತಲು ಸಾಧ್ಯ ಇಲ್ಲಿ ಸಾಧ್ಯವಾಗದಂತಹ ಸುಮಾರು ಒಂದಾಳು ಎರಡಾಳು ಒಂದ್ ಮೂರ್ ನಾಲ್ಕಾಳು ಎತ್ತುವಂತ ಸಾಧ್ಯವಾದ ದೊಡ್ಡ ಮರವನ್ನ ಅವನು ಕ್ಷಣಾರ್ಧದಲ್ಲಿಯೇ ದೊಡ್ಡ ಅವನು ಆ ಬಾಚಿಯಿಂದ ಕೆತ್ತುತ್ತಿದ್ದ. ಆ ಕೆತ್ತಿದಂತಹ ಒಂದು ನಾವೇನಂತೀವಿ ಅಂತಂದ್ರೆ ಆ ಚಕ್ಕೆಗಳು ರಣಹದ್ದಿನ ರೆಕ್ಕೆಗಳಂತೆ ಕಾಣುತ್ತಿದ್ದು, ಅಷ್ಟು ಅಚ್ಚುಕಟ್ಟಾಗಿ ಮರಗಳನ್ನ ಕೆತ್ತುತ್ತಾ ಇದ್ದ. ಹಾಗೆ ಮನೆಗಳನ್ನು ಕಟ್ಟುವುದರಲ್ಲೂ ಕೂಡ ಅವನು ನಿಸ್ಸೀಮನಾಗಿದ್ದ ಅಂತಕ್ಕಂಥದ್ದು. ಹಾಗೇನೆ ಆಯವನ್ನ ನಿರ್ವಹಿಸುವುದರಲ್ಲಿ ಮನೆಗೆ ಆಯವನ್ನ ನಿರ್ವಹಿಸ್ತಕ್ಕಂಥದ್ದು, ಮಣ್ಣಿನ ಗೋಡೆಗಳನ್ನ ಇಟ್ಟಿಗೆ ಗೋಡೆಗಳನ್ನ ಇಲ್ಲಿ ಕಟ್ತಾ ಇದ್ದ. ಹಾಗಾಗಿ ಮನೆಗೆ ಬಾಗಿಲನ್ನ ಇಡ್ತಕ್ಕಂಥದ್ದಾಗಿರ್ಬೋದು, ಚಿಲಕಗಳನ್ನ ಹಾಕ್ತಕ್ಕಂಥದ್ದಾಗಿರ್ಬೋದು. ನೋಡಿ, ಅವನು ಮರಗೆಲಸವೂ ಕೂಡ ಅವನಿಗೆ ಗೊತ್ತಿತ್ತು ಅಂತಕ್ಕಂಥದ್ದು. ಮಹಡಿಯಗಳಿಗೆ ಅಲೆಗೆ ಸರ್ವೆಯನ್ನ ಮಾಡುವುದು ತಮ್ಮ ಇಡೀ ಆ ಪ್ರಾಂತ್ಯದಲ್ಲಿ ವೀರಭದ್ರಾಚಾರಿ ತುಂಬಾ ಪ್ರಸಿದ್ಧನಾಗಿದ್ದ. ಮರಗಳನ್ನ ಇಲ್ಲಿ ಕೆಲವೊಂದ್ ಕಡೆ ಬಡಗಿಯ ಕೆಲಸವನ್ನು ಕೂಡ ಮಾಡ್ತಾ ಇದ್ದ, ಕಮ್ಮಾರಿಕೆ ಕೆಲಸವನ್ನು ಕೂಡ ಮಾಡ್ತಾ ಇದ್ದ. ಹಾಗೆ ಹತ್ತು ಜನ ಕಮ್ಮಾರರು, ಹಾಗೇನೆ ಬಡಗಿಗಳು, ಆ ಮಣ್ಣುಗಾರೆ ಕೆಲಸಗಾರರು ಕಾರ್ಯವನ್ನೆಲ್ಲ ಅವನೊಬ್ಬನೇ ಮಾಡುತ್ತಿದ್ದ. ನೋಡಿ, ನಾನು ಹೇಳ್ದ ಹಾಗೆ ಕಮ್ಮಾರಿಗಳು ಹತ್ತು ಜನ ಕಮ್ಮಾರಿಗಳಾಗಿರ್ಬೋದು, ಹತ್ತು ಜನ ಬಡಗಿಗಳಾಗಿರ್ಬೋದು, ಹತ್ತು ಜನ ಮಣ್ಣುಗಾರೆ ಕೆಲಸವನ್ನ ಮಾಡ್ತಕ್ಕಂಥವ್ರಾಗಿರ್ಬೋದು, ಇವರೆಲ್ಲ ಕೆಲಸಗಳನ್ನ ಒಬ್ಬನೇ ಮಾಡ್ತಾ ಇದ್ದ. ಅಷ್ಟು ಸಾಮರ್ಥ್ಯವನ್ನ ಹೊಂದಿರ್ತಕ್ಕಂಥವನು, ಕೆಲಸದಲ್ಲಿ ನಿಪುಣತೆಯನ್ನ ಹೊಂದಿರ್ತಕ್ಕಂಥವನು ನಮ್ಮ ವೀರಭದ್ರಾಚಾರಿ ಅಂತಕ್ಕಂಥದ್ದು. ಹಾಗಾಗಿ ನಮ್ಮ ಪ್ರಾಂತ್ಯದಲ್ಲಿ ನೋಡಿ, ನಿರೂಪಕರು ಹೇಳ್ತಾ ಇದ್ದಾರೆ, ಆ ಅವರ ಒಂದು ಪ್ರಾಂತ್ಯದಲ್ಲಿ ಸುಮಾರು ನೂರಾರು ಮನೆಗಳನ್ನ ಕಟ್ಟಿದ್ದಾನೆ. ನಮ್ಮ ಹಳ್ಳಿಗಳಲ್ಲಿ ನಿರೂಪಕರು ಹೇಳ್ತಾರೆ, ಅವರ ಹಳ್ಳಿಗಳಲ್ಲಿ ಎಲ್ಲೆಲ್ಲಿ ನೋಡಿದರೂ ವೀರಭದ್ರಾಚಾರಿ ಕಟ್ಟಿರುವ ಮನೆಗಳೇ. ಮನೆಗಳ ಬಿಗಿಯನ್ನ ಮತ್ತೆ ಆಯವನ್ನ, ಯಾಕೆಂದ್ರೆ ಅಷ್ಟು ಅಚ್ಚುಕಟ್ಟಾಗಿ ಮ ಇಲ್ಲಿ ಮನೆಗಳನ್ನ ಕಟ್ತಾ ಇದ್ದ ಅಂತಕ್ಕಂಥದನ್ನ ನಾವಿಲ್ಲಿ ಗಮನಿಸ್ಬೋದು. ಯಾಕೆಂದ್ರೆ ಅವನು ಅವನ ಕಾಯಕ ನಿಷ್ಠೆ ಇದೆಯಲ್ಲ, ಇಲ್ಲಿ ನಾವು ಅದನ್ನ ಗಮನಿಸ್ಬೇಕು. ಎಷ್ಟು ಅಚ್ಚುಕಟ್ಟಾಗಿ ತನ್ನ ಕೆಲಸವನ್ನ ಮಾಡ್ತಾ ಇದ್ದ, ತನ್ನ ಕಾಯಕಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ದ ವೀರಭದ್ರಾಚಾರಿ ಅನ್ನೋದನ್ನ ನಮ್ಗೆ ಹನ್ನೆರಡನೇ ಶತಮಾನದ ಬಸವಣ್ಣನವರ ಒಂದು ಕಾಯಕ ತತ್ವವನ್ನ ನಾವಿಲ್ಲಿ ನೆನಪಿಸ್ಕೋಬೇಕಾಗುತ್ತೆ. ಅಷ್ಟರ ಮಟ್ಟಿಗೆ ತನ್ನ ಕಾಯಕವನ್ನ ನಿರ್ವಹಿಸ್ತಾ ಇದ್ದ ವೀರಭದ್ರಾಚಾರಿ.
ನೂರಾರು ವರ್ಷಗಳು ಆ ಮನೆಗಳು ಯಾವ ಅಪಾಯವೂ ಇಲ್ಲದೆ ಯಾರಿಗಾದರೂ ಕಣ್ಣಿಗೆ ಕಾಣುತ್ತಿದೆ. ನೋಡಿ, ಸುಮಾರು ನೂರಾರು ವರ್ಷಗಳು ಆ ಮನೆಗೆ ಯಾವ ಅಪಾಯವೂ ಇರಲ್ಲ, ಅಷ್ಟರ ಮಟ್ಟಿಗೆ ಮನೆಯನ್ನ ಕಟ್ತಾ ಇದ್ದ. ಹಾಗಾದ್ರೆ ಇಲ್ಲಿ ಇನ್ನೊಂದು ಪಾತ್ರ ಪ್ರವೇಶವಾಗುತ್ತೆ. ನಮ್ಮೂರ ಈ ಪೂಜಾರಿ ನರಸಿಂಹಯ್ಯ ಮನೆಯನ್ನ ವೀರಭದ್ರಾಚಾರಿ ಕಟ್ಟಿದನಷ್ಟೇ. ನೋಡಿ, ಇಲ್ಲಿ ಒಬ್ಬ ನಾನು ಆಲ್ರೆಡಿ ಹೇಳ್ದಾಗೆ ಎರಡನೇ ಪಾತ್ರ ಪರಿಚಯದಲ್ಲಿ ಪೂಜಾರಿ ನರಸಿಂಹಯ್ಯ ಅಂತ. ನೋಡಿ, ಈ ಪೂಜಾರಿ ನರಸಿಂಹಯ್ಯನವ್ರು ಏನ್ ಮಾಡ್ತಾರೆ, ಒಂದು ಮನೆಯನ್ನ ಕಟ್ಟಿಸ್ತಾರೆ. ವೀರಭದ್ರಾಚಾರಿ ಅದನ್ನು ಕೂಡ ಅಚ್ಚುಕಟ್ಟಾಗಿ ಆ ಮನೆಯನ್ನ ನಿರ್ಮಾಣ ಮಾಡ್ಕೊಡ್ತಾನೆ. ಪಟ್ಟಣಗಳಲ್ಲಿದ್ದರೆ ಆ ಮನೆಯ ಬೆಲೆ ಸುಮಾರು ಅರವತ್ತು ಸಾವಿರ, ಆಗಿನ ಕಾಲಕ್ಕೆ ಅರವತ್ತು ಸಾವಿರ ಬೆಲೆ ಬಾಳ್ತಿತ್ತು. ಹಳ್ಳಿಯೇ ಆದರೂ ಕೂಡ ನಮ್ಮ ಊರಿನಲ್ಲಿ ಆಗಿನ ಕಾಲದಲ್ಲಿ ಹತ್ತು ಸಾವಿರ ಬೆಲೆ ಬಿದ್ದಿತ್ತು. ಆಗಿನ ಕಾಲದಲ್ಲಿ ಹಳ್ಳಿಯಲ್ಲಿ ಆ ಮನೆಗೆ ಹತ್ತು ಸಾವಿರ ಬೆಲೆ ಇದ್ರೆ, ಅದೇ ಮನೆಯನ್ನ ಅವನು ನಗರದಲ್ಲಿ ಕಟ್ಟಿದ್ರೆ ಅರವತ್ತು ಸಾವಿರ ಬೆಲೆ ಬಾಳ್ತಾ ಇತ್ತು. ಅಷ್ಟು ಅಚ್ಚುಕಟ್ಟಾಗಿ, ಅಷ್ಟು ಸ್ವಚ್ಛಂದವಾಗಿ ಮನೆಯನ್ನ ಕಟ್ಟಿದ್ದ. ಯಾರು? ವೀರಭದ್ರಾಚಾರಿ. ಯಾರ ಮನೆಯನ್ನ? ಪೂಜಾರಿ ನರಸಿಂಹಯ್ಯನವರ ಮನೆಯನ್ನ. ಹಾಗಾದ್ರೆ ಬೆಲೆಯ ದೃಷ್ಟಿಯಿಂದ ಉಪಯೋಗಿಸಿದ ಸಾಮಾನುಗಳ ಯೋಗ್ಯತೆಯಿಂದಲೂ ಕೂಡ ನರಸಿಂಹಯ್ಯನವರು ಮನೆಯೇ ವೀರಭದ್ರಾಚಾರಿ ಕಟ್ಟಿದ ಮನೆಗಳಲ್ಲಿ ಶ್ರೇಷ್ಠವಾಗಿತ್ತು. ನೋಡಿ, ಆ ಮನೆಗಳಿಗೆ ಹಾಕಿರ್ತಕ್ಕಂಥ ಪೀಠೋಪಕರಣಗಳಾಗಿರ್ಬೋದು, ಉಪಕರಣಗಳಾಗಿರ್ಬೋದು, ಅವು ಆ ಮನೆಯಷ್ಟೇ ಶ್ರೇಷ್ಠವಾಗಿದ್ದವು. ಹಾಗಾದ್ರೆ ವೀರಭದ್ರಾಚಾರಿ ನೂರಾರು ಮನೆಗಳನ್ನ ಕಟ್ಟಿದ್ದಾನೆ ಅಂತ ನಾವ್ ಹೇಳ್ತೀವಿ. ಆ ಕಟ್ಟಿರ್ತಕ್ಕಂಥ ಮನೆಗಳಲ್ಲಿ ತುಂಬಾ ಶ್ರೇಷ್ಠವಾಗಿ ಕಟ್ಟಿರ್ತಕ್ಕಂಥ ಮನೆ ಪೂಜಾರಿ ನರಸಿಂಹಯ್ಯನವರ ಮನೆ. ನೆನಪೇ ಇಟ್ಕೋಬೇಕು. ಇವೆಲ್ಲ ಪಾಯಿಂಟ್ ಔಟ್ ಮಾಡಿ ನೀವು ಪರೀಕ್ಷೆಯಲ್ಲಿ ಬರೆದ್ರೆ ಒಳ್ಳೆ ಅಂಕಗಳು ಖಂಡಿತ ಸಿಗ್ತವೆ. ಹಿಂದೆ ನರಸಿ ನೋಡಿ, ಮನೆಗಳ ಶ್ರೇಷ್ಠವಾಗಿರ್ತಕ್ಕಂಥ ಮನೆಯಾಗಿತ್ತು ಗೋರೂರಿನಲ್ಲಿ. ಹಾಗಾದ್ರೆ ಹಿಂದೆ ನರಸಿಂಹಯ್ಯ ದೇವರು ಪೂಜೆ ಮಾಡುತ್ತಿದ್ದ ಮಾಡುತ್ತಿದ್ರು. ಹಾಗೆ ವ್ಯವಸಾಯಗಾರರು ಆಗಿದ್ದರಿಂದ ಊರಿನ ಜೋಯಿಸರಿಗೆ ಪದ್ಧತಿಯಂತೆ ಒಂದೂವರೆ ಹುಲ್ಲನ್ನ ಕೊಡುತ್ತಿದ್ದರು. ನೋಡಿ, ನರಸಿಂಹಯ್ಯನವರು ಇಲ್ಲಿ ದೇವರ ಪೂಜೆಯನ್ನ ಮಾಡ್ತಾ ಇದ್ರು, ಹಾಗೇನೆ ವ್ಯವಸಾಯಗಾರನು ವ್ಯವಸಾಯವನ್ನು ಕೂಡ ಮಾಡ್ತಾ ಇದ್ರು. ಇವ್ರದ್ದು ಒಂದು ಪದ್ಧತಿ ಇತ್ತು. ಏನು, ಹಿಂದಿನಿಂದ ಅವರ ಒಂದು ಮನೆತನದಲ್ಲಿ, ನರಸಿಂಹಯ್ಯನವರ ಮನೆತನದಲ್ಲಿ ನಡ್ಕೊಂಡು ಬಂದಿರತಕ್ಕಂಥದ್ದು ಏನಪ್ಪಾ ಅಂದ್ರೆ, ಊರಿನ ಜೋಯಿಷರಿಗೆ ಒಂದೂವರೆ ಹುಲ್ಲನ್ನ ಕೊಡ್ತಕ್ಕಂಥದ್ದು ಅನ್ನೋದು. ಅದು ಅನೇಕ ತಲೆಮಾರುಗಳಿಂದ ನಡೆದುಕೊಂಡ ಬಂದಂತಹ ಒಂದು ಪದ್ಧತಿಯಾಗಿತ್ತು ಪೂಜಾರಿ ನರಸಿಂಹಯ್ಯನವರ ಮನೆತನದ ಒಂದು ಪದ್ಧತಿ. ಆದರೆ ಈಚೆಗೆ ನರಸಿಂಹಯ್ಯ ತಾನೇ ದೇವರು ಪೂಜೆ ಮಾಡುತ್ತಿರುವಾಗ ತಾನು ಜೋಯಿಷರಂತೆ ಮನುಷ್ಯ ಶಕ್ತಿಯನ್ನ ಮೀರಿ ಶಕ್ತಿಯನ್ನ ಅವಲಂಬಿಸಿಕೊಂಡಿರುವಾಗ ನಾನೂ ಪೂಜಾರಿ, ನಾನು ಜೋಯಿಷರಂತೆ, ಅವರು ನನಗೆ ಮನುಷ್ಯರು, ಹಾಗೆ ನಾನು ಮನುಷ್ಯ, ಆದ್ರೆ ಅವರಿಗಿಂತಲೂ ಶಕ್ತಿಯನ್ನ ನಾನು ಪಡ್ಕೊಂಡಿರ್ತಕ್ಕಂಥವನು.
ಆದರೆ ಈಗ ಅವನೇನ್ ಮಾಡ್ತಾ ಇದ್ದಾನೆ, ಈಗ ಶಕ್ತಿ ಮೀರಿ ಅವಲಂಬಿಸಿ ಈ ಹುಲ್ಲಿನ ಕಾಣಿಕೆಯನ್ನ ಜೋಯಿಷನಿಗೆ ತಾನು ಕೊಡುವುದು ಅನವಶ್ಯಕ. ನೋಡಿ, ಹಿಂದಿನಿಂದ ಒಂದು ಪದ್ಧತಿ ನಡ್ಕೊಂಡ್ ಬಂದಿದೆ ನರಸಿಂಹಯ್ಯನವರ ಪದ ಮನೆಯ ಪದ ಮನೆತನದ ಪದ್ಧತಿಯನ್ನು, ಜೋಯಿಷನಿಗೆ ಒಂದೂವರೆ ಹುಲ್ಲು ಕೊಡ್ಬೇಕು ವರ್ಷ ವರ್ಷ ಅಂತ. ಆದರೆ ಇತ್ತೀಚ ಈಗ ನಾನು ಆ ಹುಲ್ಲು ಕೊಡುವುದನ್ನ ಜೋಯಿಷನಿಗೆ ನಿಲ್ಲಿಸ್ಬೇಕು ಅಂತಕ್ಕಂಥದ್ದು. ಯಾಕೆಂದ್ರೆ ನಾನು ಕೂಡ ಒಬ್ಬ ಪೂಜಾರಿ, ಜೋಯಿಷನು ನಕ್ಷತ್ರ ಗ್ರಹಗಳ ಪೂಜೆ ನನ್ನದು ಅವುಗಳಿಗಿಂತ ಹೆಚ್ಚಿನದು. ಯಾಕೆಂದ್ರೆ ಇಲ್ಲಿ ಪೂಜಾರಿ ನರಸಿಂಹಯ್ಯನವರು ಆಂಜನೇಯನನ್ನ ಪೂಜೆ ಮಾಡ್ತಾ ಇದ್ರು. ಆಂಜನೇಯನ ದೇವಸ್ಥಾನದಲ್ಲಿ ಪೂಜೆಯನ್ನ ಮಾಡ್ತಾ ಇರ್ತಕ್ಕಂತಹ ಒಬ್ಬ ಅರ್ಚಕರು ಅಥವಾ ಪೂಜಾರಿ ಆಗಿದ್ರು. ಹಾಗಾಗಿ ಅವನಿಗಿಂತ ಜೋಯಿಷನಿಗಿಂತ ನಾನೇನ್ ಕಡಿಮೆ ಅನ್ನೋ ಒಂದು ಮನೋಭಾವ ಇವರಲ್ಲಿ ಬೆಳೆಯೋದಕ್ಕೆ ಪ್ರಾರಂಭ ಆಯ್ತು. ಅದಕ್ಕೆ ಎಲ್ಲೋ ಒಂದ್ ಕಡೆ ಜೋಯಿಷನಿಗೆ ತನ್ನ ಮನೆತನದ ಹಿಂದಿನಿಂದ ನಡ್ಕೊಂಡ್ ಬಂದಿರತಕ್ಕಂಥ ಮನೆತನದ ಪದ್ಧತಿಯನ್ನ ಮುರಿಯುವಂತ ಒಂದು ಪ್ರಯತ್ನವನ್ನ ಮಾಡಿ ಜೋಯಿಷನಿಗೆ ವರ್ಷಕ್ಕೆ ಕೊಡುತ್ತಿದ್ದ ಒಂದೂವರೆ ಹುಲ್ಲನ್ನ ಕೊಡೋದನ್ನ ನಿರಾಕರಿಸ್ತಾರೆ. ಹಾಗಾಗಿ ಮುಂದೆ ಈ ವರ್ಷ ಜೋಯಿಷನು ಅವನ ಕಣ್ಣಲ್ಲಿ ಕಣಕ್ಕೆ ಹುಲ್ಲಿಗೆ ಬಂದಾಗ ಇಲ್ಲಿ ಅವನೇನ್ ಮಾಡ್ತಾ ಇದ್ದಾನೆ, ಪೂಜಾರಿ ಬಂದಾಗ ನಿನ್ನ ನೋಡು, ಇನ್ನು ನನ್ನ ನಿನ್ನ ನನ್ನ ಗ್ರಹ ಎಲ್ಲೋ ಒಂದ್ ಕಡೆ ಮೇಲೆಲ್ಲ ನಿಮ್ಮ ಗ್ರಹ ಆಟ ನಡೆಯುವುದಿಲ್ಲ ನೋಡಪ್ಪ, ನನ್ನ ಗ್ರಹದ ಮೇಲೆ ನಿಮ್ಮ ಆಟ ನಡೆಯುವುದಿಲ್ಲ ಅಂತ ಹೇಳಿ ನರಸಿಂಹಯ್ಯ ಜೋಯಿಷನಿಗೆ ಹೇಳ್ತಾನೆ. ಆಗ ನಿಮಗೆ ಗ್ರಹಗಳಿದ್ದರೆ ನನಗೆ ಆಂಜನೇಯ ಇದ್ದಾನೆ, ಹೋಗಿ ಎಂದನು. ನಾನು ಈ ಹುಲ್ಲನ್ನು ಕೊಡೋದಕ್ಕೆ ಸಾಧ್ಯವಿಲ್ಲ, ಹೋಗಿ ಅಂತ ಕಳಿಸ್ಬಿಡ್ತಾನೆ. ಸರಿ, ತನಗೆ ಕೊಡುವವರ ಸಂಖ್ಯೆಯು ಆಗ ಜೋಯಿಷಿ ಯೋಚನೆ ಮಾಡ್ತಾನೆ, ಏನು ಅಯ್ಯೋ ಇತ್ತೀಚೆಗೆ ಈ ಹುಲ್ಲನ್ನ ರಾಗಿಯನ್ನ ಕೊಡ್ತಕ್ಕಂಥ ವ್ಯಕ್ತಿಗಳು ಕಡಿಮೆ ಆಗ್ತಾ ಇದ್ದಾರೆ, ಇದು ಹಾಗೆ ಅಂತ ಸುಮ್ಮನಾಗ್ಬಿಡ್ತಾನೆ. ಜೋಯಿಷನಿಗೆ ಇದರಿಂದ ಆಶ್ಚರ್ಯವೇನೂ ಆಗಲ್ಲ. ಹಾಗಾಗಿ ಅವನು ಮಾತನಾಡದೆ ಬಂದ ದಾರಿಯನ್ನ ಹಿಡಿಯುತ್ತಾ ಹೊರಡ್ತಾನೆ. ಇದಿಷ್ಟು ಇಲ್ಲಿ ನಾವು ಕಮ್ಮಾರ ವೀರಭದ್ರಾಚಾರಿ ಜೋಯಿಷನಾದುದು ಕಥಾಭಾಗ ಒಂದು ಇವತ್ತಿಗೆ ನಾನು ನಿಲ್ಲಿಸ್ತೀನಿ. ಯಾಕೆಂದ್ರೆ ಇನ್ನು ಈಗ ಕಮ್ಮಾರ ವೀರಭದ್ರಾಚಾರಿ ಹೇಗಿದ್ದ, ಅವನ ವ್ಯಕ್ತಿತ್ವ ಏನು, ಮತ್ತೆ ಇಲ್ಲಿ ಪೂಜಾರಿ ನರಸಿಂಹಯ್ಯನವರು ಅವರು ಯಾವ ದೇವರ ಪೂಜೆಯನ್ನ ಮಾಡ್ತಾ ಇದ್ರು, ಅಥವಾ ಪೂಜಾ ಇಲ್ಲಿ ವೀರಭದ್ರಾಚಾರ್ಯ ಒಂದು ಸಾಮರ್ಥ್ಯ ಎಂಥದ್ದು, ಅವನು ಭೌತಿಕವಾಗಿ ಹೇಗಿದ್ದ, ಅವನ ಕೆಲಸಗಳಲ್ಲಿ ಯಾವ ರೀತಿ ನಿಪುಣನಾಗಿದ್ದ, ಯಾವ ರೀತಿ ಪ್ರವೀಣನಾಗಿದ್ದ, ಇದ್ರ ಬಗ್ಗೆ ಎಲ್ಲವೂ ಕೂಡ ನಾನು ಇವತ್ತು ಒಂದು ತರಗತಿಯಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟೆಲ್ಲ ಕೇಳಿ ತರಗತಿ ಸದುಪಯೋಗ ಪಡ್ಕೊಂಡಿರ್ತೀರಾ. ಹಾಗೇನೆ ನನ್ನ ಚಾನೆಲ್ ಅನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮ್ಗೂ ಎಲ್ಲೋ ಒಂದ್ ಕಡೆ ಮನಃಶಾಂತಿ, ನಿಮ್ಮ ಮನಸ್ಸಿಗೆ ಒಂದ್ ರೀತಿ ಶಾಂತಿ ಲಭಿಸುತ್ತೆ. ಯಾಕೆಂದ್ರೆ ನಾವೆಲ್ಲೋ ಒಂದ್ ಕಡೆ ಉಪಯೋಗ ಪಡ್ಕೊಂಡಿದೀವಿ ಅಂದ್ರೆ ಬೇರೆಯವ್ರಿಗೂ ಕೂಡ ಉಪ ಇಲ್ಲಿ ಉಪಕಾರವನ್ನ ಮಾಡ್ಬೇಕು. ಪರೋಪಕಾರ ಅನ್ನೋದು ಇಲ್ಲಿ ಬಹುಮುಖ್ಯವಾಗ್ತದೆ ಅನ್ನೋದನ್ನ ಭಾವಿಸ್ತಾ ಎಲ್ಲರಿಗೂ ಶುಭವಾಗ್ಲಿ, ನಿಮ್ಗೆ ಪರೀಕ್ಷೆಗೆ ಒಳ್ಳೆ ಯಶಸ್ಸು ತಂದ್ಕೊಡ್ಲಿ ನನ್ನ ತರಗತಿ ಅಂತ ಭಾವಿಸ್ತಾ ಇಲ್ಲಿಗೆ ಈ ತರಗತಿಯನ್ನ ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ಭಾಗ ಎರಡರ ತರಗತಿಯಲ್ಲಿ ಮತ್ತೆ ಸಿಗೋಣ.